ಗ್ರೌಂಡು ದೊಡ್ಡ ಒಂದು ಜನಸಂಖ್ಯೆಗೆ ಸಾಕ್ಷಿಯಾಗಿದೆ. ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು?
ಇವತ್ತಿನ ಬಹುಶಃ ಸಮಸ್ತ ನೂರನೇ ವರ್ಷದ ವಾರ್ಷಿಕೋ ವಾರ್ಷಿಕ ಸಮಾರಂಭದ ಉದ್ಘಾಟನೆ ಕಾರ್ಯಕ್ರಮ ಮುಖ್ಯಮಂತ್ರಿ ಉದ್ಘಾಟನೆ ಮಾಡಿದ್ದಾರೆ. ಬಹುಶಃ ಇವತ್ತು ಈ ಒಂದು ಸಮ್ಮೇಳನವು ಕೂಡ ಇವತ್ತು ಭವಿಷ್ಯದ
ಸರ್, ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಜಸ್ಟ್ ವೇಟ್.
ಭವಿಷ್ಯದ ಒಂದು ವಿಶ್ವಾಸ ಬರ್ತಾವ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಒಂದು ಪೂರಕವಾಗುವಂಥ ಸಮಾವೇಶ ಆಗಿದೆ. ಅತ್ಯಂತ ಸೌಹಾರ್ದತೆಯಿಂದ ಮತ್ತು ಅತ್ಯಂತ ಸೌಹಾರ್ದದಿಂದ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿಯೂ ಕೂಡ ನಾವೆಲ್ಲರ ಜೊತೆ ಬಾಳುವಂಥ ಅವಕಾಶ ಆಗಿ ವಿಶ್ವಾಸ ಸಮಾಜ ನಿರ್ಮಾಣ ಮಾಡುವ ಒಂದು ದೊಡ್ಡ ಮಟ್ಟದ ಸಂದೇಶ ಕೂಡ ಇವತ್ತು ಬಂದಿರೋದು. ಅದರ ಜೊತೆಯಲ್ಲಿ ಭವಿಷ್ಯ ದಿನದಲ್ಲಿ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕ ಲೌಕಿಕ ಶಿಕ್ಷಣ ಎರಡು ಕೂಡ ಸೇರಿಸುವಂತಹ ಸೇರಿಸಬೇಕಾದ ಒಂದು ಹಲವಾರು ಕ್ರಮಗಳು ಕೂಡ ತಗೊಂಡು ತೀರ್ಮಾನ ಕೂಡ ಆಗಿದೆ. ಇದೆಲ್ಲವೂ ಕೂಡ ಭವಿಷ್ಯದ ಜನಾಂಗಕ್ಕೆ ಪ್ರಯೋಜನ ಆಗುವಂಥ ಕೆಲಸ. ಅದಕ್ಕೆ ಎಲ್ಲರ ಸಂಘಟನೆ ಅಭಿನಂದಿಸ್ತೇನೆ.
ನೀವು ಸಮಸ್ತಗೆ ಏನಾದರೂ ಸಂದೇಶ ಕೊಡಬೇಕಂದ್ರೆ, ಈ ರೀತಿ ಆದರೂ ಸಮಸ್ಯೆ ಈ ರೀತಿ ನಡೆಸ್ಕೊಂಡು ಹೋಗ್ಬೇಕಂದ್ರೆ ನೀವು ಏನನ್ನು ಹೇಳಕ್ಕೆ ಇಚ್ಛಪಡ್ತೀರಿ?
ಸಮಸ್ತಕ್ಕೆ ಸಂದೇಶ ದೊಡ್ಡ ಸಂದೇಶ ಕೊಡುವಷ್ಟು ದೊಡ್ಡ ಜನ ನಾನು ಆಗಲಿಲ್ಲ. ಏನಿದ್ರು ಕೂಡ ನಾವು ಉಲೇಮಾಗಳಿಂದ ನಾವು ಕಲಿಬೇಕು, ನಾವು ಹೇಗೆ ಇರಬೇಕಂತೇಳಿ. ಸಮಸ್ತಕ್ಕೆ ಈಗ ನೂರು ವರ್ಷ ಇವತ್ತು ಆದಂಥ ಸಂದರ್ಭ. ಸೊ ಅದರಿಂದ ನಾವು ಕಲಿಬೇಕಾಗ್ತದೆ, ನಾವು ಹೇಗೆ ಇರಬೇಕು, ಈ ಉಲೇಮಾಗಳ ಒಂದು ತ್ಯಾಗ ಏನು, ಅವರ ತಾಳ್ಮೆ ಏನು, ಇಷ್ಟು ವರ್ಷ ನಮ್ಮ ಸಮುದಾಯ ಕೊಟ್ಟಂಥ ಕೊಡುಗೆ ಏನು, ಅದೆಲ್ಲ ನಾವು ಯುವಕರು ಅರ್ಥ ಮಾಡಿಕೊಂಡು ಉಲೇಮಾಗಳ ಮತ್ತು ಉಮರಾಕಳ ಹಿರಿಯರು ಮಾರ್ಗದರ್ಶನದಲ್ಲಿ ನಾವೆಲ್ಲ ಯುವಜನಾಂಗ ಮುಂದೆ ಹೋಗ್ಬೇಕಂತ ಯುವಕರಿಗೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಸಮಾಜದಲ್ಲಿ ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು, ಉಪದ್ರ ಬರುವುದು ಸ್ವಾಭಾವಿಕ. ಅದನ್ನು ತಾಳ್ಮೆಯಿಂದ, ಪ್ರೀತಿಯಿಂದ, ಸ ಒಂದು ಸೌಹಾರ್ದತೆಯಿಂದ ನಾವು ಬಗೆಹರಿಸುವಂಥ ವಾತಾವರಣ ಮತ್ತು ವ್ಯಕ್ತಿತ್ವ ಪ್ರತಿಯೊಂದು ವಿದ್ಯಾರ್ಥಿ ಮತ್ತು ಯುವಕರಿಗೆ ಬರಬೇಕು. ಅದು ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಂ ಸಲ್ ಅವರ ಸಂದೇಶ. ಅದಕ್ಕೆ ಯಾವುದಕ್ಕೆ ದುಡುಕದೆ, ಅದು ಯಾವುದಕ್ಕೆ ಒಂದು ದ್ವೇಷವನ್ನು ದ್ವೇಷದಿಂದ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ, ದ್ವೇಷವನ್ನು ಪ್ರೀತಿಯಿಂದ ಎದುರಿಸಬೇಕಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಗ್ರೌಂಡು ದೊಡ್ಡ ಒಂದು ಜನಸಂಖ್ಯೆಗೆ ಸಾಕ್ಷಿಯಾಗಿದೆ. ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು?
ಇವತ್ತಿನ ಬಹುಶಃ ಸಮಸ್ತ ನೂರನೇ ವರ್ಷದ ವಾರ್ಷಿಕೋ ವಾರ್ಷಿಕ ಸಮಾರಂಭದ ಉದ್ಘಾಟನೆ ಕಾರ್ಯಕ್ರಮ ಮುಖ್ಯಮಂತ್ರಿ ಉದ್ಘಾಟನೆ ಮಾಡಿದ್ದಾರೆ. ಬಹುಶಃ ಇವತ್ತು ಈ ಒಂದು ಸಮ್ಮೇಳನವು ಕೂಡ ಇವತ್ತು ಭವಿಷ್ಯದ
ಸರ್, ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಜಸ್ಟ್ ವೇಟ್.
ಭವಿಷ್ಯದ ಒಂದು ವಿಶ್ವಾಸ ಬರ್ತಾವ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಒಂದು ಪೂರಕವಾಗುವಂಥ ಸಮಾವೇಶ ಆಗಿದೆ. ಅತ್ಯಂತ ಸೌಹಾರ್ದತೆಯಿಂದ ಮತ್ತು ಅತ್ಯಂತ ಸೌಹಾರ್ದದಿಂದ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿಯೂ ಕೂಡ ನಾವೆಲ್ಲರ ಜೊತೆ ಬಾಳುವಂಥ ಅವಕಾಶ ಆಗಿ ವಿಶ್ವಾಸ ಸಮಾಜ ನಿರ್ಮಾಣ ಮಾಡುವ ಒಂದು ದೊಡ್ಡ ಮಟ್ಟದ ಸಂದೇಶ ಕೂಡ ಇವತ್ತು ಬಂದಿರೋದು. ಅದರ ಜೊತೆಯಲ್ಲಿ ಭವಿಷ್ಯ ದಿನದಲ್ಲಿ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕ ಲೌಕಿಕ ಶಿಕ್ಷಣ ಎರಡು ಕೂಡ ಸೇರಿಸುವಂತಹ ಸೇರಿಸಬೇಕಾದ ಒಂದು ಹಲವಾರು ಕ್ರಮಗಳು ಕೂಡ ತಗೊಂಡು ತೀರ್ಮಾನ ಕೂಡ ಆಗಿದೆ. ಇದೆಲ್ಲವೂ ಕೂಡ ಭವಿಷ್ಯದ ಜನಾಂಗಕ್ಕೆ ಪ್ರಯೋಜನ ಆಗುವಂಥ ಕೆಲಸ. ಅದಕ್ಕೆ ಎಲ್ಲರ ಸಂಘಟನೆ ಅಭಿನಂದಿಸ್ತೇನೆ.
ನೀವು ಸಮಸ್ತಗೆ ಏನಾದರೂ ಸಂದೇಶ ಕೊಡಬೇಕಂದ್ರೆ, ಈ ರೀತಿ ಆದರೂ ಸಮಸ್ಯೆ ಈ ರೀತಿ ನಡೆಸ್ಕೊಂಡು ಹೋಗ್ಬೇಕಂದ್ರೆ ನೀವು ಏನನ್ನು ಹೇಳಕ್ಕೆ ಇಚ್ಛಪಡ್ತೀರಿ?
ಸಮಸ್ತಕ್ಕೆ ಸಂದೇಶ ದೊಡ್ಡ ಸಂದೇಶ ಕೊಡುವಷ್ಟು ದೊಡ್ಡ ಜನ ನಾನು ಆಗಲಿಲ್ಲ.
ಏನಿದ್ರು ಕೂಡ ನಾವು ಉಲೇಮಾಗಳಿಂದ ನಾವು ಕಲಿಬೇಕು, ನಾವು ಹೇಗೆ ಇರಬೇಕಂತೇಳಿ. ಸಮಸ್ತಕ್ಕೆ ಈಗ ನೂರು ವರ್ಷ ಇವತ್ತು ಆದಂಥ ಸಂದರ್ಭ. ಸೊ ಅದರಿಂದ ನಾವು ಕಲಿಬೇಕಾಗ್ತದೆ, ನಾವು ಹೇಗೆ ಇರಬೇಕು, ಈ ಉಲೇಮಾಗಳ ಒಂದು ತ್ಯಾಗ ಏನು, ಅವರ ತಾಳ್ಮೆ ಏನು, ಇಷ್ಟು ವರ್ಷ ನಮ್ಮ ಸಮುದಾಯ ಕೊಟ್ಟಂಥ ಕೊಡುಗೆ ಏನು, ಅದೆಲ್ಲ ನಾವು ಯುವಕರು ಅರ್ಥ ಮಾಡಿಕೊಂಡು ಉಲೇಮಾಗಲ ಮತ್ತು ಉಮರಾಕಲ ಹಿರಿಯರು ಮಾರ್ಗದರ್ಶನದಲ್ಲಿ ನಾವೆಲ್ಲ ಯುವಜನಾಂಗ ಮುಂದೆ ಹೋಗ್ಬೇಕಂತ ಯುವಕರಿಗೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಸಮಾಜದಲ್ಲಿ ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು, ಉಪದ್ರ ಬರುವುದು ಸ್ವಾಭಾವಿಕ. ಅದನ್ನು ತಾಳ್ಮೆಯಿಂದ, ಪ್ರೀತಿಯಿಂದ, ಸ ಒಂದು ಸೌಹಾರ್ದತೆಯಿಂದ ನಾವು ಬಗೆಹರಿಸುವಂಥ ವಾತಾವರಣ ಮತ್ತು ವ್ಯಕ್ತಿತ್ವ ಪ್ರತಿಯೊಂದು ವಿದ್ಯಾರ್ಥಿ ಮತ್ತು ಯುವಕರಿಗೆ ಬರಬೇಕು. ಅದು ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಂ ಸಲ್ ಅವರ ಸಂದೇಶ. ಅದಕ್ಕೆ ಯಾವುದಕ್ಕೆ ದುಡುಕದೆ, ಅದು ಯಾವುದಕ್ಕೆ ಒಂದು ದ್ವೇಷವನ್ನು ದ್ವೇಷದಿಂದ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ, ದ್ವೇಷವನ್ನು ಪ್ರೀತಿಯಿಂದ ಎದುರಿಸಬೇಕಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.